ನಿಂತು ಹೋರಾಟ ಮಾಡ್ತೀವಿ. ಮತ್ತೆ ತುಂಬ ಜನ ಕೇಳ್ತಾ ಇದ್ರು ಸರ್, ಯಾಕೆ ನೀವು ಈ ಹೋರಾಟ ಇಲ್ಲಿಗೆ ನಿಲ್ಸಿದ್ದೀರಾ ಅಂತ ಕೇಳ್ತಾ ಇದ್ರು. ನಾವು ಹೋರಾಟ ನಿಲ್ಲಿಸಿಲ್ಲ. ನಾವು ತೀನಾ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಇಲಾಖೆಗಳನ್ನು ನಾವು ಭೇಟಿ ಮಾಡಿದ್ದೀವಿ. ಅವ್ರಿಗೆ ಪ್ರತಿಯೊಂದು ಇಲಾಖೆಗೂ ನಾವು ಮಾಹಿತಿಗಳನ್ನು ಸಲ್ಲಿಸಿದ್ದೀವಿ. ಮತ್ತೆ ಸರ್, ಅದು ಮೂವತ್ತ್ಮೂರು ಜನದ್ದು ಏನ ಹೆಸರುಗಳು ಹೇಳಿದಾರೆ ಅವರು. ಮುಗ್ದು ನಾನು ನಾಗರಿಕರ ಹತ್ರ ಕೇಳ್ಕೊತೀನಿ, ನಾವು ಇಷ್ಟು ಜನ ಇದ್ದೀವಿ, ಅನ್ಯಾಯನ ಪ್ರತಿಭಟಿಸ್ಬೇಕಾದ್ರೆ ನಮಗೆ ದಯವಿಟ್ಟು ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿ, ನಿಮಗೆ ಬನ್ನಿ, ಮತ್ತೆ ನಿಮಗೂ ಕೂಡ ನ್ಯಾಯ ಸಿಗತ್ತೆ ಅನ್ನೋದು ನಮ್ಮ ವಿನಂತಿ ಕೂಡ ಆಗಿರುತ್ತೆ.
ಬನ್ನಿ.
ನಾವು ಆದಷ್ಟು ಶೀಘ್ರದಲ್ಲಿ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ, ಬನ್ನಿ ಭಾಗವಹಿಸಿ.
ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯವರು ಮಾಡ್ತಿರ್ತಕ್ಕಂಥ ಕಾಮಗಾರಿ ಅವೈಜ್ಞಾನಿಕ ಇದೆ, ಮತ್ತು ಕಳಪೆ ಕಾಮಗಾರಿ, ಮತ್ತು ಅದರ ಉದ್ದೇಶ ರಸ್ತೆ ಅಗಲೀಕರಣ ಮಾಡಿ ವಾಹನಗಳಿಗೆ ಹೆಚ್ಚು ಓಡಾಡೋಕ್ಕೆ ಸೌಲಭ್ಯ ಕೊಡೋದನ್ನು ಬಿಟ್ಟು ಕೆಲವರಿಗೆ ಚ ಹಳೆ ಚರಂಡಿಯನ್ನು ಬಿಟ್ಟು ಹೊಸ ಚರಂಡಿ ಮಾಡಿ ಮಧ್ಯದಲ್ಲಿ ಹತ್ತು ಹದಿನೈದು ಅಡಿ ಜಾಗಗಳನ್ನು ಬಿಟ್ಟುಕೊಟ್ಟು ಕೆಲವು ದೊಡ್ಡ ವ್ಯಾಪಾರಸ್ಥರಿಗೆ ಇವರಿಗೆಲ್ಲ ಅನುಕೂಲ ಮಾಡಿಕೊಡೋಕ್ಕೆ ಮಾಡಿಕೊಟ್ಟಂಗೆ ಕಾಣ್ತಾ ಇದೆ. ಅದಕ್ಕೋಸ್ಕರ ನಿನ್ನೆ ನಾವು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲೆಯಲ್ಲಿರ್ತಕ್ಕಂಥ ಲೋಕಾಯುಕ್ತರಿಗೂ ಸಹ ಇದನ್ನು ದೂರನ್ನು ಕೊಟ್ಟು, ಏನು ಈ ಕಳಪೆ ಕಾಮಗಾರಿ ಇದೆ ಮತ್ತು ಸಾರ್ವಜನಿಕ ಹಣ ನಷ್ಟ ಮಾಡ್ತಿದ್ದಾರೆ ಮತ್ತು ಶ್ರೀಮಂತರಿಗೊಂದು ಬಡವರಿಗೊಂದು ಮಾಡಿ ಅವ್ರ ನೀತಿಯನ್ನು ಅನುಸರಿಸಿ ಕಾಮಗಾರಿ ನಡೆಸ್ತಾ ಇದ್ದಾರೆ ಅಂತ ಲೋಕಾಯುಕ್ತರಿಗೂ ಸಹ ದೂರು ಕೊಟ್ಟಿದ್ದೀವಿ. ಲೋಕಾಯುಕ್ತರು ಮುಂದಿನ ಸೋಮವಾರ ಮತ್ತೆ ನೀವು ಭೇಟಿ ಮಾಡಿ ಇದ್ರ ಬಗ್ಗೆ ನಾನು ಕ್ರಮ ತಗೊಳ್ಳೋದಕ್ಕೆ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಜೊತೆಗೆ ಇವತ್ತು ಎ ಸಿ ಕಚೇರಿಯನ್ನು ಭೇಟಿ ಮಾಡಿದಾಗ ಹಿಂದೆ ರಸ್ತೆ ಅಗಲೀಕರಣ ಮಾಡೋ ಸಂದರ್ಭದಲ್ಲಿ ಎಲ್ಲ ನಿವಾಸಿಗಳನ್ನು ಕರೆದು ನಿಮಗೆ ತಕ್ಷಣವೇ ಪರಿಹಾರ ಕೊಡೋದಕ್ಕೆ ನಿಮ್ಗೆ ಎಷ್ಟು ಅದಕ್ಕೆ ಬೆಲೆ ಇದೆ ಅದನ್ನು ಕೊಡ್ತೀವಿ ನಾವು ಅಂತ ಹೇಳಿ ಮಾತು ಕೊಟ್ಟಿದ್ರು. ಆದರೆ ಈಗ ಬೆಂಗಳೂರಿಗೆ ದಾಖಲೆಗಳನ್ನು ಕಳಿಸಿದ್ದೀವಿ. ಆ ದಾಖಲೆಗಳಿಗೆ ಇವತ್ತು ಅಪ್ರೂವಲ್ ಆಗಿಲ್ಲ, ಅನುಮತಿ ಆಗಿಲ್ಲ, ಇನ್ನೂ ಬಂದಿಲ್ಲ ಹಣ, ಯಾರಿಗೂ ಸಹ ಹಣ ಪಾವತಿಸಿಲ್ಲ ಅಂತ ಎ ಸಿ ಕಚೇರಿಯಿಂದ ಹೇಳ್ತಾ ಇದ್ದಾರೆ. ಆಮೇಲೆ ನಗರಸಭೆ ಆಡಳಿತಕ್ಕೆ ನಮ್ಮ ಲೋಬೋ ಅವರು ಹೋದಾಗ ಇದು ನಗರಸಭೆಗೆ ಸಂಬಂಧ ಪಡದೇ ಅಲ್ಲ ಅಂತ ಅಲ್ಲಿರೋ ಮುಖ್ಯಸ್ಥರು ಹೇಳಿದ್ರಂತೆ. ಆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆ ವ್ಯಾಪ್ತಿಯಲ್ಲಿ ಏನೇ ಕಾಮಗಾರಿ ನಡೆದ್ರು, ನಗರಸಭೆ ವ್ಯಾಪ್ತಿಯಲ್ಲಿ ಏನೇ ಕಾಮಗಾರಿ ನಡೆದ್ರು ಅದಕ್ಕೆ ಹೊಣೆಗಾರರು ಮತ್ತು ಅದನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಅಧಿಕಾರ ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗಿದೆ.
ಕಮಿಷನರ್ ಹತ್ರ ಮಾತಾಡಿ.
ಜೊತೆಗೆ ಸರ್ಕಾರಿ ಅಧಿಕಾರಿಯಾಗಿರ್ತಕ್ಕಂಥ ಕಮಿಷನರು ಇದನ್ನು ಈಗಾಗಲೇ ಗಮನಿಸಬೇಕಾಗಿತ್ತು. ಅವ್ರದ್ದು ಅಕ್ಷಮ್ಯ ಅಪರಾಧ ಇದುವರೆಗೂ ನೋಡದೇ ಇರೋದು. ಜನ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಸೃಷ್ಟಿಸಿರೋದು ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ದೊಡ್ಡ ಲೋಪ ಅಂತ ನಾನು ಹೇಳ್ತೇನೆ. ಜೊತೆಗೆ ಶಾಸಕರು ಅವರು ಸಹ ಇದುವರೆಗೂ ಈ ಒಂದು ಪ್ರದೇಶಕ್ಕೆ ಭೇಟಿ ಕೊಟ್ಟು ಕಾಮಗಾರಿಯಲ್ಲಿ ಏನು ವ್ಯತ್ಯಾಸ ಆಗಿದೆ ಮತ್ತೆ ತಾರತಮ್ಯ ಆಗಿದೆ, ಕಳಪೆ ಕಾಮಗಾರಿ ನಡೆದಿದೆ, ಅದನ್ನೆಲ್ಲ ಪರಿಶೀಲಿಸಬೇಕಾಗಿತ್ತು. ಅವರು ಸಹ ಈಗ ನಾಳೆ ಅಧಿವೇಶನ ಮುಗಿಯುತ್ತೆ ಇಪ್ಪತ್ತೊಂದನೇ ತಾರೀಕು, ತಕ್ಷಣನೇ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳನ್ನ ಕರೆದು ಕ್ರಮ ತಗೋಬೇಕು. ಆಯ್ತು, ಈಗ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ನಗರಸಭೆ ಆಡಳಿತಕ್ಕೆ, ಶಾಸಕರಿಗೆ ನಾನು ಪ್ರಶ್ನೆ ಮಾಡ್ತೇನೆ. ಒಂದು, ಇದು ರಾಷ್ಟ್ರೀಯ ಹೆದ್ದಾರಿದಾದ್ರೆ ಈಗ ನಿಮ್ಮ ನೇತೃತ್ವದಲ್ಲೇ ಸೊರಬ ರಸ್ತೆ ಅಗಲೀಕರಣ ನಡೀತಾ ಇದೆ. ಅದಕ್ಕೆ ಮೂರು ವರ್ಷದಿಂದ ಹೈಕೋರ್ಟ್ ಆರ್ಡರ್ ಮಾಡಿದೆ. ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಹದಿನಾಲ್ಕರ ಭೂಸ್ವಾಧೀನ ಕಾಯ್ದೆಯಂತೆ ಕ್ರಮ ಕೈಗೊಂಡು ಕಾಮಗಾರಿಯನ್ನ ನಡೆಸಿ ಅಂತ. ಮೂರು ವರ್ಷದಿಂದ ಏನು ಬೇಜವಾಬ್ದಾರಿ ತಂದಿಂದ ಇವತ್ತು ಆಡಳಿತ ವ್ಯವಸ್ಥೆ ಇದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಇವತ್ತು ಮೀನು ಮಾರುಕಟ್ಟೆ ನಲವತ್ತೆರಡು ಮಳಿಗೆಗಳು ರೆಡಿಯಾಗಿದ್ದಾವೆ. ರೆಡಿ ಆಗಿದ್ದನ್ನ ಸಿಮೆಂಟ್ ಗೋಡೌನ್ ಮಾಡ್ಕೊಂಡು ಕೂತಿದಾರಲ್ಲ, ಕಣ್ಣೇನಾರು ಬಿಟ್ಟಿದ್ದೀರಾ ನೀವು? ಏನಾರು ಕಣ್ಣಿದ್ಯಾ? ಆಡಳಿತ ನಡೆಸೋ ಇರಾದೆ ಇದೆಯಾ ಅಂತ ನಗರಸಭೆಯವರಿಗೆ ನಾನು ಕೇಳ್ತೀನಿ. ಹಾಗಾಗಿ ಈ ಥರ ಇವತ್ತು ಸಾರ್ವಜನಿಕವಾಗಿ ಇರ್ತಕ್ಕಂಥ ಕಾಮಗಾರಿಗಳ ಬಗ್ಗೆ, ನಗರದ ಅಭಿವೃದ್ಧಿ ಬಗ್ಗೆ ಬೇಜವಾಬ್ದಾರಿತನ ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಎಲ್ಲ ನಿವಾಸಿಗಳು ಸೇರಿ ಪರಿಹಾರನ ತಕ್ಷಣ ಕೊಡಬೇಕು, ಕಾಮಗಾರಿಯನ್ನು ಪಾರದರ್ಶಕವಾಗಿ ನಡೆದು ಉತ್ತಮವಾಗಿ ಕಾಮಗಾರಿ ನಡಿಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಸದ್ಯದಲ್ಲೇ ಎ ಸಿ ಕಚೇರಿ ಎದುರುಗಡೆ ನಾವು ಪ್ರತಿಭಟನೆಯನ್ನು ನಡೆಸೋದಕ್ಕೆ ಆಲೋಚನೆ ಮಾಡ್ತಾ ಇದ್ದೇವೆ. ನಾಗರಿಕರ ಜೊತೆ ಸಂಪರ್ಕ ಮಾಡಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ. ಅಷ್ಟರೊಳಗೆ ಈಗಾಗಲೇ ನಾನು ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರು, ಕಾರ್ಯನಿರ್ವಾಹಕ ಇಂಜಿನಿಯರ್ ಹೈವೇ ಅವ್ರ ಹತ್ರ ಮಾತಾಡಿದ್ದೀನಿ, ಬೇರೆ ಬೇರೆ ಅಧಿಕಾರಿಗಳು ಹತ್ರ ಮಾತಾಡಿದ್ದೀನಿ. ಅವರು ಸಹ ಇದರಲ್ಲಿ ಲೋಪ ಆಗಿರ್ತಕ್ಕಂಥದ್ದನ್ನ ತಿಳಿಸಿದ್ದಾರೆ. ಮತ್ತೆ ಕಾಮಗಾರಿ ನಡೀತಾ ಇರೋ ರೀತಿನೂ ಸಹ ಇಲಾಖೆಯ ಮುಖ್ಯಸ್ಥರು, ಮೇಲಧಿಕಾರಿಗಳ ಗಮನಕ್ಕೆ ಬಂದು ಇದು ತಪ್ಪಾಗಿದೆ ಅಂತ ಹೇಳಿ ಕೆಳಗಡೆ ಅಧಿಕಾರಿಗಳಿಂದ ಕ್ರಮ ತಗೊಳ್ಳೋದಕ್ಕೂ ಸಹ ನಾವು ಪರಿಶೀಲನೆ ಮಾಡ್ತೀವಿ ಸೋಮವಾರದಿಂದ ಅನ್ನೋ ಮಾತನ್ನು ಹೇಳಿದರೆ ಕೂಡಲೇ ಮಾಡಬೇಕು. ಇಲ್ಲ ಅಂದ್ರೆ ಜನ ಬೀದಿಗಿಳಿದು ನಮ್ಮ ಎ ಸಿ ಕಚೇರಿ ಎದುರುಗಡೆ ಹೋರಾಟ ಮಾಡೋದು ಗ್ಯಾರಂಟಿ.
ಅನಿವಾರ್ಯ.